ಇಲ್ಲಿ MKET CBSE ಶಾಲೆಯಲ್ಲಿ ನಡೆದಿರ್ತಕ್ಕಂಥ ಎಕ್ಸಿಬಿಷನ್ನು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಅಂದರೆ ಟೀಚರ್ಸ್ ಡೆಡಿಕೇಶನ್ನು ತುಂಬ ಇದೆ, ಆ್ಯಸ್ ವೆಲ್ ಆ್ಯಸ್ ಪೇರೆಂಟ್ಸ್ದು ಕೂಡ. ಇಲ್ಲಿ ಯಾವುದೋ ಒಂದು ಥೀಮನ್ನು ಇಟ್ಕೊಂಡು ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ನೀವು ನೋಡಿರ್ಬೋದು, ಇಲ್ಲಿ ಕನ್ಸ್ಯೂಮರ್ ಅವೇರ್ನೆಸ್ ಆಗಿರ್ಬೋದು, ಸ್ಪೇಸಿಂದ ಆಗಿರ್ಬೋದು, then ಸೈನ್ಸಲ್ಲಿ ನೋಡಿರ್ಬೋದು, ಎಲ್ಲ ಮಕ್ಕಳು ತಾವಾಗಿಯೇ ಖುದ್ದಾಗಿ ಎಲ್ಲ ಥಿಂಗ್ಸ್ನು ಕಲೆಕ್ಟ್ ಮಾಡಿಕೊಂಡು ಅವರಾಗಿಯೇ ಮಾಡಿರೋದು ಇದು, ನಾವು ಮಾಡಿಸಿರೋದಲ್ಲ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫಿಸಿಕ್ಸ್ ಪಾರ್ಟ್ ಆಗಿರ್ಬೋದು, ಕೆಮಿಸ್ಟ್ರಿ, ಬಯೋ, ಈವನ್ ಮ್ಯಾಥಮೆಟಿಕ್ಸನ್ನು ಕೂಡ ನೋಡ್ಬೋದು. ಮ್ಯಾಥಮೆಟಿಕ್ಸಲ್ಲಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಟ್ರಿಗ್ನೋಮೆಟ್ರಿ ಆಗಿರ್ಬೋದು, then circle concept of circle, then congruence of triangles, types of triangles, fractions ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಹಾಗೆ ಈ ಸೈಡ್ ಬಂದರೆ ನೀವು LKG UKG ಅಲ್ಲಿದ್ದು ನೋಡ್ಬೋದು. ಅಲ್ಲಿ ಎಷ್ಟು ಚೆನ್ನಾಗಿ ಕಲೆಕ್ಷನ್ಸ್ ಮಾಡಿದ್ದಾರೆ, ಅನಿಮಲ್ಸ್ದಾಗಿರ್ಬೋದು, ಒಂದು ಬರ್ಡ್ಸ್ದಾಗಿರ್ಬೋದು. ಇದರಲ್ಲಿ ಏನಾಗಿದೆ ಅಂದರೆ, ಇಲ್ಲಿ ಅಲ್ಲಿ ಕೂಡ ಥರ್ಮಾಕೋಲ್ ಪ್ಲಾಸ್ಟಿಕ್ಸ್ನ ಯೂಸ್ ಮಾಡಿಲ್ಲ. ಯಾವುದನ್ನು ಯೂಸ್ ಅಂದರೆ ರೀಯೂಸಬಲ್ ಮಾಡ್ತಕ್ಕಂಥದ್ದನ್ನೇ ಯೂಸ್ ಮಾಡಿದ್ದಾರೆ ಮಕ್ಕಳು. ಆ ಅವೇರ್ನೆಸ್ಸು ಕೂಡ ಮೂಡಿಸಿದ್ದಾರೆ. That is the speciality of MKET CBSE. ಇಲ್ಲಿ ಯಾವತ್ತು ಪ್ಲಾಸ್ಟಿಕ್ ಆಗಲಿ ಅಥವಾ ಥರ್ಮಾಕೋಲ್ ಆಗಲಿ ಯೂಸ್ ಮಾಡೋದಿಲ್ಲ. ಅದೇ ಥರ ಪೇರೆಂಟ್ಸ್ಗೆ ಕೂಡ ಗೈಡ್ ಮಾಡ್ತಾರೆ. ಪೇರೆಂಟ್ಸು ತುಂಬ ಕೋಆಪ್ರೇಟ್ ಮಾಡಿದ್ದಾರೆ ಇದಕ್ಕೆ. ಇಲ್ಲಿ ಕನ್ಸ್ಯೂಮರ್ ಅವೇರ್ನೆಸ್ ಆಗ್ಬೋದು, ಈವನ್ ಲ್ಯಾಂಗ್ವೇಜಸ್ಸಲ್ಲೂ ಕೂಡ. ಲ್ಯಾಂಗ್ವೇಜಸಲ್ಲಿ ಅಂದ ತಕ್ಷಣ ಒಂದು ಪಾರ್ಟಲ್ಲಿ ಏನು ಮಾಡೋದು ಅಂತ ಎಲ್ಲರಿಗೂ ಯೋಚನೆ ಆಗುತ್ತೆ. ಬಟ್ ಲ್ಯಾಂಗ್ವೇಜಸಲ್ಲಿ ಎಷ್ಟು ಚೆನ್ನಾಗಿ ಮೂಡಿ ಬಂದಿದೆ. ಗ್ರಾಮರ್ ಪಾರ್ಟ್ ಆಗಿರ್ಬೋದು, ಬೇರೆದನ್ನು ಬೈ ಶೋಯಿಂಗ್ ವಿಜುವಲ್ ಆಗಿ ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ ಆ ಪಿಕ್ಚರ್ಸ್ ಮೂಲಕ. ಅದನ್ನು ನಾವು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಓವರಾಲ್ ಆಗಿ ಹೇಳಬೇಕು ಅಂದರೆ ಟೀಚರ್ಸ್ ಡೆಡಿಕೇಶನ್ನು ಇಲ್ಲಿ ತುಂಬ ಇದೆ. ಹಾಗೆ ಪೇರೆಂಟ್ಸ್ ಕೋಆಪ್ರೇಷನ್ ಕೂಡ ತುಂಬ ಚೆನ್ನಾಗಿದೆ. It is the extraordinary one. Thank you so much.
MKT CBSE Harihara ಶಾಲೆಯಲ್ಲಿ 2 ದಿನಗಳ ಕಾಲ ಮಕ್ಕಳಿಂದಲೇ ತಯಾರಿಸಿರ್ತಕ್ಕಂಥ ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ಅತ್ಯುತ್ತಮವಾಗಿ ಏರ್ಪಡಿಸಿರುವುದು ಒಂದು ವಿದ್ಯಾರ್ಥಿಗಳಲ್ಲಿ ಇಂದಿನ ಆಧುನಿಕ ತಂತ್ರಜ್ಞಾನಕ್ಕೆ ಹೊಂದಿಕೊಳ್ಳುವಂಥ ಶಿಕ್ಷಣವನ್ನು ನೀಡುವ ದಿಸೆಯಲ್ಲಿ ಈ ಸಂಸ್ಥೆ ಕಾರ್ಯಪ್ರವೃತ್ತವಾಗಿದೆ ಎಂದು ಹೇಳಲಿಕ್ಕೆ ಒಂದು ಇಚ್ಛಿಸ್ತೇನೆ. ಇದೇ ರೀತಿ ಮುಂದಿನ ದಿನಗಳಲ್ಲೂ ಕೂಡ ಪ್ರತಿಯೊಂದು ಹಂತದಲ್ಲಿ ಈ ಆಧುನಿಕ ತಂತ್ರಜ್ಞಾನಕ್ಕೆ ಹೊಂದಿಕೊಳ್ಳತಕ್ಕಂಥ ಒಂದು ವಸ್ತು ಪ್ರದರ್ಶನ ಮಾಡುವ ಮೂಲಕ ಇನ್ನೂ ಹೆಚ್ಚು ಈ ಸಂಸ್ಥೆ ಬೆಳೆಯಲಿ ಎಂದು ಹಾರೈಸ್ತೇನೆ.
ಎಕ್ಸಿಬಿಷನಲ್ಲಿ ನನ್ನ ಮಕ್ಕಳು ಕೂಡ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ನಡೆದಿದೆ. ಎಲ್ಲರೂ ಎಫರ್ಟ್ ಹಾಕಿ ಮಕ್ಕಳಿಗೆ ತುಂಬ ಚೆನ್ನಾಗಿ ಕಲಿಸಿದ್ದಾರೆ.
ಮಕ್ಕಳಿಗೂ ಏನೋ ಒಂದು ಚೇಂಜ್ ಅಂತ ಸಿಗ್ತಾ ಇದೆ ಇದರಿಂದ. ಹಾಗಾಗಿ ಅವರು ಖುಷಿಯಿಂದ ಪಾಲ್ಗೊಂಡಿರೋದೇ ನಮಗೆ ನೋಡೋಕೆ ಸಂತೋಷ ಆಗ್ತಾ ಇದೆ. ಇದರಲ್ಲಿ ಟೀಚರ್ಸಿಗೆ ತುಂಬ thanks. ಅವ್ರು ತುಂಬ ಎಫರ್ಟ್ ಹಾಕಿದ್ದಾರೆ. ಮಕ್ಕಳನ್ನ ಪ್ರಿಪೇರ್ ಮಾಡೋದಾಗಲಿ, ರೂಮನ್ನು ಒಂದು ಪ್ಲ್ಯಾನ್ ಮಾಡಿ ಇದನ್ನು ಮಾಡೋದಾಗಲಿ. ನನಗೆ ಇದರಲ್ಲಿ ತುಂಬ ಇಷ್ಟ ಆಗಿದೆ ಅಂದರೆ ಪಂಚಮಹಾಭೂತಗಳು ಅಂತೇಳಿ ಕಾನ್ಸೆಪ್ಟ್ ತಗೊಂಡು ಐದು ಇದಕ್ಕೆ ವಾಟರು, ಏರು ಅಂತೇಳಿ ಐದು ಪಂಚಮಹಾಭೂತಗಳದೇ ಸಪ್ರೇಟ್ ರೂಮ್ಗಳೆಲ್ಲ ಮಾಡಿ ಅದ್ರ ಕಾನ್ಸೆಪ್ಟನ್ನೇ ಚೆನ್ನಾಗಿ ಎಕ್ಸಿಬಿಟ್ ಮಾಡಿದ್ದಾರೆ. ತುಂಬ ಇಷ್ಟ ಆಯಿತು ಈ ವರ್ಷದ ಕಾನ್ಸೆಪ್ಟಲ್ಲಿ. ಚೆನ್ನಾಗಿತ್ತು, ಟೋಟಲಿ ತುಂಬ ಚೆನ್ನಾಗಿತ್ತು. ನಮ್ಮ ಹುಡುಗರು ಒಬ್ಬಳು LKGಯಲ್ಲಿದ್ದಾಳೆ, ಇನ್ನೊಬ್ಳು ಥರ್ಡ್ ಸ್ಟ್ಯಾಂಡರ್ಡಲ್ಲಿದ್ದಾಳೆ. ಥರ್ಡ್ ಸ್ಟ್ಯಾಂಡರ್ಡಲ್ಲಿರೋಳು ಫೈರ್ ಕಾನ್ಸೆಪ್ಟಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾಳೆ. LKGಯಲ್ಲಿರೋಳು ರೆಡ್ ಪಾಂಡ ಅಂತೇಳಿ ಬ್ಯಾಂಬೂ ಫಾರೆಸ್ಟ್ ಕಾನ್ಸೆಪ್ಟ್ ತಗೊಂಡು ಅವಳು ಕೂಡ ಎಕ್ಸಿಬಿಷನಲ್ಲಿ ಪಾಲ್ಗೊಂಡಿದ್ದಾಳೆ. ತುಂಬ ಚೆನ್ನಾಗಿ ಟೋಟಲಿ ಎಕ್ಸಿಬಿಷನ್ ತುಂಬ ಚೆನ್ನಾಗಾಗಿದೆ.
ಪ್ರತಿ ವರ್ಷವೂ ಮಾಡ್ತಕ್ಕಂಥ ಈ ಒಂದು ವರ್ಷ ಎಕ್ಸಿಬಿಷನ್, ಒಂದು ವರ್ಷ ಆ್ಯಕ್ಟಿವಿಟಿ ಫಂಕ್ಷನ್ಗಳು ಮಾಡ್ತಾ ಇರ್ತಾರೆ. ಈ ವರ್ಷ ಎಕ್ಸಿಬಿಷನ್ ಇರೋದ್ರಿಂದ ಭಾಳ ಚೆನ್ನಾಗಿ ಆಯಿತು. ಹೋದ ಸಲಿಗಿಂತ ಈ ಸರಿ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಹುಡ್ರುನೇ ಭಾಳ ಉತ್ಸಾಹದಿಂದ ಎಲ್ಲ ಒಂದು ಪ್ರೊಜೆಕ್ಟನ್ನು ಮಾಡಿ ಇದು ಪೋಷಕರಿಗೆ ತಿಳಿಪಡಿಸಿದ್ದಾರೆ. ಹಾಗಾಗಿ ಇದು ಭಾಳ ಚೆನ್ನಾಗಿದೆ. ಇದೇ ಕಂಟಿನ್ಯೂ ಮುಂದುವರ್ಸ್ಕೊಂಡು ಹೋಗ್ಬೇಕಂತ ನಾವು. ನನ್ನ ಮಗಳು 6th standard, ಅವಳು ಟ್ರಾಫಿಕ್ ಬಗ್ಗೆ ಮಾಡಿದ್ಲು. ಮಗ ಬಂದು ಅವನು 6th, ಅವನದು ಬಂದು ಸೋಲಾರು ಸ್ಟ್ರೀಟ್ ಲೈಟ್ ಮಾಡಿದ್ದ. ಹಂಗಾಗಿ ಎರಡೂ ಚೆನ್ನಾಗಿ ಆಗಿದೆ. ಹಾಗಾಗಿ ಒಳ್ಳೆಯದಾಗಲಿ.
ಸೈನ್ಸಿಂದೆಲ್ಲ ಡೆಮೋ ಚೆನ್ನಾಗಿದೆ. ಆಮೇಲೆ ಇದು ಆರ್ಟ್, ಡ್ರಾಯಿಂಗ್ ಕಾಂಪಿಟೇಷನ್, ಡ್ರಾಯಿಂಗಿಂದೊಂದು, ಆರ್ಟಿಂದೊಂದು, ಈ ಪೇಪರ್ ಕ್ರಾಫ್ಟು ತುಂಬ ಚೆನ್ನಾಗಿದೆ. ಕ್ರಾಫ್ಟ್ ನಮ್ಮ ಮಗ ಥರ್ಡ್ ಸ್ಟ್ಯಾಂಡರ್ಡು, ಅವನಿಗೆ ಸೇವ್ ಆಫ್ ವಾಟರ್ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಮಾಡಿದ್ದಾನೆ. ಮಗಳು ಅಕ್ವೆಟಿಕ್ ವಾಟರ್ ಬಗ್ಗೆ ಮಾಡಿದ್ದಾಳೆ. ಎಕ್ಸಿಬಿಷನ್ ಭಾಳ ಚೆನ್ನಾಗಿ, ಎಲ್ಲ ಮಕ್ಕಳು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ನಮ್ಮ ಮೊಮ್ಮಗ ಇಲ್ಲಿ ಸೆಕೆಂಡ್ ಸ್ಟ್ಯಾಂಡರ್ಡ್ ಓದ್ತಿದ್ದಾನೆ. ಅವನು ಎಕ್ಸಿಬಿಷನ್ ನೋಡಿದ್ವಿ. ನಮ್ಮ ಮೊಮ್ಮಗನ ಅಲ್ದಲೇ ಬೇರೆ ಎಲ್ಲ ನೋಡಿದ್ರು. ಇದು ಒಂಥರ ಮಕ್ಕಳಿಗೆ ಇನ್ಸ್ಪಿರೇಷನ್ ಆಕತ್ತೆ ಅನ್ಸತ್ತೆ ನನಗೆ. ಮಕ್ಕಳಿಗೂ ಮತ್ತು ಪೇರೆಂಟ್ಸಿಗೆ, ಇತರೆ ಮಕ್ಕಳಿಗೆ, ಇತರೆ ಪೇರೆಂಟ್ಸಿಗೆ ನಮ್ಮ ಮಕ್ಕಳು ಹಾಗೆ ಇಳಿಬೇಕು, ವಿಜ್ಞಾನಿ ಆಗಬೇಕು, ಡಾಕ್ಟ್ರೇ ಆಗಬೇಕು. ಕೆಲವು ನೋಡಿದ್ವಲ್ಲ, ಇದು ರಾಕೆಟು, ಆಮೇಲೆ ವಾಯು ಮಾಲಿನ್ಯ ಬಗ್ಗೆ, ಆಮೇಲೆ ವಾಯು ಬಗ್ಗೆ, ಸೈನ್ಸ್ ಬಗ್ಗೆ ಎಲ್ಲ ಇದು ವಿವರ. ಹಂಗಾಗಿ ಒಳ್ಳೆ ಸ್ಕೂಲು, ಒಳ್ಳೆ ಮಕ್ಕಳಿಗೆ ಇನ್ಸ್ಪಿರೇಷನ್ ಆಗತ್ತೆ ಅಂತ ಅನಿಸುತ್ತೆ.
ಹರಿಹರ ನಗರದ MKET CBSE ಶಾಲೆಯಲ್ಲಿ ನಡೀತಿರುವ ಈ ಎಕ್ಸಿಬಿಷನ್ ತುಂಬ ಅದ್ಭುತವಾಗಿದೆ. ಎಲ್ಲ ಮಕ್ಕಳು ತುಂಬ ಒಳ್ಳೆ ಮಾಡೆಲ್ಗಳನ್ನು ಮಾಡ್ಕೊಂಡ್ಬಂದಿದ್ದಾರೆ. ಇದು ಎಲ್ಲರ ಮನಸ್ಸನ್ನು ಗೆದ್ದಿದೆ. ಈ ಶಾಲೆ ಹೀಗೆ ಇರಲಿ, ಹೀಗೆ ಬೆಳೀಲಿ, ನಮ್ಮ ಮಕ್ಕಳು ಡಿಗ್ರಿ ಮಾಡೋವರೆಗೂ ಈ ಶಾಲೆಯಲ್ಲಿ ಓದಲಿ ಅಂತ ನಾವು ಬಯಸ್ತೀವಿ.
ನಮಸ್ತೆ ಸರ್. MKT ಸ್ಕೂಲಲ್ಲಿ ಚೆನ್ನಾಗಿ ಎಕ್ಸಿಬಿಷನ್ ಮಾಡಿದ್ದಾರೆ. ಇದೇ ಥರ ವರ್ಷ ವರ್ಷನೂ ಮಾಡಿ ಎಲ್ಲ ಮಕ್ಕಳಿಗೂ ಅವಕಾಶ ಕೊಡಲಿ ಅಂತ ಹೇಳಿ ನಾನು ಹೇಳಲು ಇಷ್ಟಪಡ್ತೇನೆ. ಸ್ಕೂಲ್ ಮಾತ್ರ ಭಾಳ ಚೆನ್ನಾಗಿ ನಡ್ಸ್ಕೊಂಡು ಎಲ್ಲ ಮಕ್ಕಳು ಚೆನ್ನಾಗಿ ಮಾಡಿದ್ದಾರೆ ಸರ್.
ಎಲ್ಲರಿಗೂ ನಮಸ್ಕಾರ.
ಸೊ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥ MKT ಶಾಲೆಯ ಎಲ್ಲ ಮುಖ್ಯ ಶಿಕ್ಷಕರಿಗೂ ಮತ್ತು ಸಹ ಶಿಕ್ಷಕರಿಗೂ ತುಂಬು ಹೃದಯದ ಧನ್ಯವಾದವನ್ನು ಹೇಳ್ತೇನೆ. ಯಾಕಂದರೆ ಇಂಥ ಒಂದು ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ಅನಾವರಣ ಮಾಡೋದಕ್ಕೆ, ಅವರಲ್ಲಿರ್ತಕ್ಕಂಥ ಸೂಕ್ತ ಪ್ರತಿಭೆಯನ್ನು ಹೊರ ಹಾಕೋದಕ್ಕೆ ಒಂದು ಒಳ್ಳೆಯ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದಕ್ಕಿಂತ ಅವರಿಗೆ ನಮ್ಮ ಪೇರೆಂಟ್ಸ್ ವತಿಯಿಂದ, ಅಂದರೆ ಪೋಷಕರ ವತಿಯಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ಇಂಥ ಕಾರ್ಯಕ್ರಮ ಆಗಿಂದಾಗೆ ಮಾಡ್ತಾಯಿದ್ರೆ ಮಕ್ಕಳಲ್ಲೇ ಪ್ರತಿಭೆಗೆ ಅಡಗಿರ್ತಕ್ಕಂಥ ಪ್ರತಿಭೆಯನ್ನು ಹೊರ ಹಾಕೋಕೆ ಅವಕಾಶ ಮಾಡಿಕೊಟ್ಟಂಗೆ ಆಗುತ್ತೆ. ಧನ್ಯವಾದಗಳು.
ಈ MKT ಶಾಲೆಯಿಂದ ತುಂಬ ಉತ್ತಮವಾದ ಪ್ರೋಗ್ರಾಮನ್ನು ಮಾಡಿದ್ದಾರೆ. ಇದು ಮಕ್ಕಳಿಗೆ ಕಲಿಕೆಯಲ್ಲಿ ಭಾಳ ಹಿಂದುಳಿದ ಮಕ್ಕಳಿಗೆ ಅಥವಾ ಕಲಿಕೆಯಲ್ಲಿ ಆಸಕ್ತಿ ಹುಟ್ಟಿಸ್ತಕ್ಕಂಥ ಪ್ರೋಗ್ರಾಮನ್ನು ಚೆನ್ನಾಗಿ ಮಾಡಿದ್ದಾರೆ. ಈ ಪ್ರತಿಯೊಬ್ಬ ಮಕ್ಕಳು ಒಂದೊಂದಕ್ಕೂ ಒಂದೊಂದು ಡಿಫ್ರೆಂಟ್ ಇದೆ ಕಲಿಕೆಯಲ್ಲಿ. ಅಂಥ ಕಲಿಕೆಯಲ್ಲಿ ಕೆಲವು ನೇರವಾಗಿ ಇಂಥ ವಸ್ತುಗಳು ಈ ರೀತಿ ಇರುತ್ತೆ, ಆಮೇಲೆ ಇಂಥ ಆಕಾರ ಇರುತ್ತೆ ಅನ್ನೋದಕ್ಕೊಂದು ಸೈನ್ಸಲ್ಲಿ ಮತ್ತು ಬೇರೆ ಬೇರೆ ವಿಷಯ ಎಲ್ಲ ಸಬ್ಜೆಕ್ಟಲ್ಲೂ ಉತ್ತಮವಾದ ಒಂದು ಪ್ರಾಜೆಕ್ಟನ್ನು ಮಾಡಿ ಹುಡುಗರಿಂದಲೇ ಮಾಡಿಸಿ, ಪೇರೆಂಟ್ಸ್ ಕೂಡ ಇದಕ್ಕೆ ಸಹಕಾರವನ್ನು ನೀಡಿ ಚೆನ್ನಾಗಿ, ತುಂಬ ಚೆನ್ನಾಗಿ ಅದ್ಭುತವಾದಂಥ ಒಂದು ಕಲಿಕಾ ಉಪಕರಣಗಳನ್ನು ಸಮೇತವಾಗಿ ಈ ಕಲಿಕೆಗೆ ಅನುಕೂಲವಾಗುವಂಥ ಒಂದು ಕಾರ್ಯಕ್ರಮನ ಚೆನ್ನಾಗಿ ಮಾಡಿದ್ದಾರೆ. ಇದಕ್ಕೆ ನಾನು ಶಾಲೆಗೆ ಮತ್ತು ಶಾಲೆಯ ಸಮಿತಿಗೆ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ನಕ್ಷತ್ರ ಟಿವಿ ಲೋಕಲ್ ನ್ಯೂಸ್, ಇದು ನಿಮ್ಮದೇ ಧ್ವನಿ.